ಎಲ್ರಿಗೂ ನಮಸ್ಕಾರ ತೀರಾ ತೀರಾ ಘೋರವಾದ ಹೀನಾಯುವಾದ ಒಂದು ಅಸಹ್ಯ ಹುಟ್ಟಿಸಬಲ್ಲಂತ ಹುಟ್ಟಿಸ್ತಕ್ಕಂತ ಒಂದು ವಿಷಯ ನಡೆದಿದೆ ನಮ್ಮಲ್ಲಿ ಇದು ಬಹಳ ವರ್ಷಗಳ ಹೋರಾಟ ಹೌದು ಬಹಳ ವರ್ಷಗಳಿಂದ ಹಲವಾರು ಜನ ಹಲವಾರು ಜನ ಪ್ರಯತ್ನ ಪಟ್ಟು ಹಲವಾರು ರೀತಿಯಲ್ಲಿ ಪ್ರಯತ್ನ ಪಟ್ಟು ಕೂಡ ಏನೂ ಆಗದೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗದೆ ಉಳಿದಿದ್ದಂಥ ಆ ಪುಣ್ಯಸ್ಥಳ ಅಭಿಮಾನ್ ಸ್ಟುಡಿಯೋ ಅಲ್ಲಿನ ವಿಷ್ಣು ಸರ್ನ ಸಮಾಧಿ ಮಾಡಿದಂಥ ಜಾಗ ಅಂತ್ಯಕ್ರಿಯೆ ನಡೆದಂಥ ಜಾಗ ಕಿಂದಲ್ಲ ನಾಳೆ ಅದಕ್ಕೊಂದು ಲಾಜಿಕಲ್ ಎಂಡ್ ಬರುತ್ತೆ ಅಲ್ಲಿ ಒಂದು ವಿಷ್ಣು ಸರ್ನ ನೆನಪಿಗೆ ಒಂದು ಸ್ಮಾರಕ ಅಥವಾ ಒಂದು ಒಂದು ಅಂದು ಅವ್ರನ್ನ ಅಂತ್ಯಕ್ರಿಯೆ ಮಾಡಿದಂಥ ಜಾಗ ಅವ್ರನ್ನ ನೋಡಬೇಕು ಅಂದ್ಕೊಂಡವರು ಅವ್ರನ್ನ ಆರಾಧಿಸೋರು ಅವರ ಅಭಿಮಾನಿಗಳು ಅವ್ರನ್ನ ಎಂದಾಗೆಲ್ಲ ಹೋಗಿ ಆ ಜಾಗವನ್ನು ಭೇಟಿ ಮಾಡಿ ಅಲ್ಲೊಂದು ಪ್ರದಕ್ಷಿಣೆ ಹಾಕಿ ಒಂದು ನಮಸ್ಕಾರ ಮಾಡಿಕೊಂಡು ಬರ್ತಿದ್ದಂಥ ಜಾಗ ಅದಕ್ಕೊಂದು ರೂಪ ಸಿಗುತ್ತೆ ಒಂದು ಒಳ್ಳೆ ಆಕೃತಿ ಸಿಗುತ್ತೆ ಅಂತ ತುಂಬ ಬಯಸಿದ್ವಿ ಎದುರು ನೋಡಿದ್ವಿ ಮೊನ್ನೆ ರಾತ್ರಿ ಅಥವಾ ಅರ್ಲಿ ಮಾರ್ನಿಂಗ್ ಸದ್ದಿಲ್ದಂಗೆ ಏನು ವಿಷಯ ಪಸರಾಗದಂಗೆ ಕಾಯ್ಕೊಂಡು ಸಮಾಧಿಯನ್ನು ನೆಲಸಮ ಮಾಡಿ ಅಲ್ಲಿ ಆ ಥರದೊಂದು ವಿಷಯ ಇತ್ತು ಅನ್ನೋದೇ ಕಾಣದೇ ಇರೋ ಹಾಗೆ ಕಣ್ಮರೆಯಾಗೋ ರೀತಿ ಅದನ್ನು ಅಳಿಸಿ ತುಂಬಾ ತುಂಬಾ ಹೀನ ಕೃತ್ಯವನ್ನು ನೆರೆದಿದ್ದಾರೆ ಇದಕ್ಕೆ ಯಾವ ರೀತಿ ಅಂದರೆ ಮಾತುಗಳಲ್ಲಿ ಇದನ್ನ ಬಣಿಸಕ್ಕಂತೂ ಆಗಲ್ಲ ಒಳ್ಳೆ ಮಾತಲ್ಲಿ ಏನನ್ನೂ ಹೇಳಕ್ಕಾಗಲ್ಲ ಅದರ ಬಗ್ಗೆ ಅಷ್ಟು ಹೇಯ ಕೃತ್ಯ ಇದು ಇದು ಅಂತಹ ಒಬ್ಬ ಮೇರು ನಟನಿಗೆ ಮಾಡಬೇಕಾ ಮಾಡಬೇಕಿತ್ತ ಈ ತರ ಅವಮಾನ ಅನ್ನೋದು ಒಂದಾದ್ರೆ ಅಷ್ಟು ಮಹಾ ಸಾಧಕನ ಮಹಾ ನಟನ ಆ ಮೇರು ವ್ಯಕ್ತಿತ್ವವನ್ನ ಇರಲಿ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅಷ್ಟು ಒಂದು ಸಣ್ಣ ಒಂದು ಸೌಕರ್ಯನೂ ಮಾಡಿಕೊಡೋದಕ್ಕೆ ಸೋತು ಹೋಗ್ಬಿಟ್ರ ನಮ್ಮ ನಮ್ಮ ನಾಡೋರು ಅಥವಾ ಯಾರು ಇದ್ರ ಬಗ್ಗೆ ಕಾಳಜಿ ವಹಿಸಿದ್ರೆ ಆ ಜಾಗ ಉಳಿಸ್ಕೋಬೋದಿತ್ತು ಅಂತವರೆಲ್ಲ ಇಷ್ಟು ಸುಲಭವಾಗಿ ಕೈ ಬಿಟ್ಬಿಟ್ರ ಇಲ್ಲಿ ಈ ಸಾಧನೆಗೆ ಬೆಲೆ ಇಲ್ವಾ ವ್ಯಕ್ತಿತ್ವಕ್ಕೆ ಬೆಲೆ ಇಲ್ವಾ ಆ ಒಂದು ಮೇರು ನಟ ಅಂತಕ್ಕಂಥ ಒಂದು ಸ್ಥಾನಕ್ಕೆ ಬೆಲೆ ಇಲ್ವಾ ಆದರ್ಶಕ್ಕೆ ಬೆಲೆ ಇಲ್ವಾ y de